Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಹೆಚ್ಚು ಮನರಂಜನೆ ಕೊಟ್ಟಿದ್ದಷ್ಟೇ ಅಲ್ಲದೆ ಜನರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಯಾಕೆ ಅಂತ ಕೇಳಿದ್ರೆ ಕಾರ್ಯಕ್ರಮದ ಟಿಆರ್ಪಿ ಕಿಂಗ್ hanumantha lamani ಬಂದ ಮೇಲೆ ಶೋಗೆ ಹೊಸ ಕಳೆ ಬಂತು ಅಂತ ಜನ ಹೇಳ್ತಾ ಇದ್ದಾರೆ. ಹಾಗೆ ಹುಡುಗರ ಕಡೆಯಿಂದ ಈ ವಾರದ ಪಂಟರ್ ಕಿರೀಟ ಹನುಮಂತನಿಗೆ ಸಿಕ್ಕಿದೆ. ಯಾಕೆ ಅಂತಂದ್ರೆ ಹನುಮಂತು ನೀಡಿದ ಮನರಂಜನೆ ಹಾಗೆ ಹಾಡಿದ ಹಾಡು ಹಾಗೆ ಕಠಿಣ ಆಟವನ್ನು ಸಲೀಸಾಗಿ ಆಡಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ದಕ್ಕಾಗಿ ವಾರದ ಪಂಟ್ರು ಹೆಗ್ಗಳಿಕೆ ಹನುಮಂತನಿಗೆ ಸಿಕ್ಕಿದೆ. ಇನ್ನೊಂದು ಕಡೆಗೆ ಹುಡುಗಿಯರ ಕಡೆಯಿಂದ ಕೋಳಿ ರಮ್ಯಾಗೆ ವಾರದ ಪಂಟರ್ ಅಂತ ಕಿರೀಟ ಸಿಕ್ಕಿದೆ. ಹಾಗಾದ್ರೆ ಬನ್ನಿ ಹನುಮಂತು ವರ್ಸಸ್ ಕೋಳಿ ರಮ್ಯಾ ಆಟ ಹೇಗಿತ್ತು ಬನ್ನಿ ನೋಡೋಣ. ಈ ವಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಜೋಡಿ ಆಟ ಇತ್ತು. ಈ ಜೋಡಿ ಆಟದಲ್ಲಿ ಧನ್ರಾಜ್ ಮತ್ತೆ hanumantha lamani ಜೋಡಿ ಆಗಿತ್ತು. ಸೊ ಸಾಕಷ್ಟು ಗಮನ ಸೆಳೆಯಿತು. ಯಾಕಂತಂದ್ರೆ ಅಭಿಮಾನಿಗಳು ಹನುಮಂತ ಮತ್ತೆ ಧನ್ರಾಜನನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ. ಇವರಿಬ್ಬರ ಜೋಡಿಯನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಜನಗಳಿಗೆ ಹಬ್ಬ. ಯಾಕಂತಂದ್ರೆ ಇವರಿಬ್ರು ಮಾಡುವಂತ ಚೇಷ್ಟೆ, ಆ ತುಂಟಾಟ ಮತ್ತೆ ಇವರಿಬ್ಬರ ನಡುವೆ ಇರುವಂತಹ ಆ ಒಂದು ನಿಷ್ಕಲ್ಮಶವಾದಂತಹ ಆ ಸ್ನೇಹ ಪ್ರೀತಿ ಇದೆ ಅಲ್ಲ, ಸೊ ಅದು ಜನರಿಗೆ ತುಂಬಾ ಇಷ್ಟ. ಸೊ ಹೀಗಾಗಿ ಈ ವಾರದ ಜೋಡಿ ಆಟದಲ್ಲಿ ಹೆಂಗಿದ್ರು hanumantha lamani ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಬಂದಿದ್ದಾರಲ್ಲ, ಸೊ ಹೀಗಾಗಿ ಕಲರ್ಸ್ ಕನ್ನಡದವರು ಒಂದ್ ಸ್ವಲ್ಪ ಸರಿಯಾಗಿ ಯೋಚನೆ ಮಾಡಿ ಜೋಡಿ ಆಟವನ್ನ ಟಾಸ್ಕ್ ಅನ್ನ ಆಯೋಜನೆ ಮಾಡಿದ್ರು. ಅದರಲ್ಲೂ ಹನುಮಂತು ಧನ್ರಾಜನನ್ನೇ ಜೋಡಿಯಾಗಿ ಮಾಡಿದ್ರು. ಆಟಕ್ಕಾಗಿ ಹನುದನು ಫೀಲ್ಡ್ಗೆ ಇಳಿದಾಗ ಆ ಆಟ ಎಷ್ಟು ಮಜವಾಗಿತ್ತು ಅನ್ನೋದನ್ನ ಎಲ್ಲರೂ ಬಹುಶಃ ನೋಡಿರ್ತಾರೆ. ಯಾಕಂತಂದ್ರೆ ಈ ವಾರ hanumantha lamani ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಕಾಲಿಟ್ಟಿರೋ ಕಾರಣಕ್ಕಾಗಿ ಹೆಂಗ ಆಡ್ತಾನೆ ಹನುಮ ನೋಡ್ಬೇಕು, ಹೆಂಗ ಹಾಡ್ತಾನೆ ಅನು ಹನುಮ ನೋಡ್ಬೇಕು, ಅದರ ಜೊತೆಗೆ ಹೆಂಗೆ ಚೇಷ್ಟೆ ತುಂಟಾಟ ಮಾಡ್ತಾನೆ ಹನುಮ ಅನ್ನೋದನ್ನು ನೋಡ್ಬೇಕು ಅಂತ ಹೇಳಿ ಅಭಿಮಾನಿಗಳು ಹನುಮಂತನ ಈ ಆಟ, ಕಿರಿಕ್, ಚೇಷ್ಟೆ ಇದೆಲ್ಲವನ್ನು ನೋಡ್ಬೇಕು ಅಂತ ಹೇಳಿ ಕಾದು ಕುಳಿತಿದ್ರು. ಸೊ ಅದರಂತೆ ಹನುಮಂತನ ಆಟವನ್ನ ನೋಡಿ ಕಣ್ ತುಂಬಿಕೊಂಡ್ರು ಮತ್ತೆ ಮನರಂಜನೆಯನ್ನು ಕೂಡ ಪಡೆದುಕೊಂಡ್ರು. ಈ ಜೋಡಿ ಆಟದಲ್ಲಿ hanumantha lamani ಮತ್ತೆ ಧನ್ರಾಜ್ ಅವರು ಜೋಡಿ ಆಗಿದ್ರು ಅಂತ ಹೇಳಿದ್ನಲ್ಲ, ಮೊದಲೇದಾಗಿ ಈ ಜೋಡಿ ಆಟದಲ್ಲಿ ಧನ್ರಾಜ್ ಅವರು ಆಟ ಆಡ್ಬೇಕಾಗಿರತ್ತೆ. ಅವರು ಟಾಸ್ಕ್ ಕಂಪ್ಲೀಟ್ ಮಾಡಿದ ನಂತರ ಇವರು ಹನುಮಂತ್ ಅವ್ರಿಗೆ ಆಟ ಆಡ್ಲಿಕ್ಕೆ ಪಾಸ್ ಸಿಗುತ್ತೆ. ಅಲ್ಲಿವರೆಗೂ ಅಂತಂದ್ರೆ ಧನ್ರಾಜ್ ಅವರು ಆಟ ಫಿನಿಶ್ ಮಾಡಲಿಲ್ಲ ಅಂತ ಅಂದ್ರೆ ಇಲ್ಲಿ ಹನುಮಂತ ಲಮಾನಿಗೆ ಆಟ ಆಡ್ಲಿಕ್ಕೆ ಅವಕಾಶ ಸಿಗೋದೇ ಇಲ್ಲ, ಪಾಸ್ ಸಿಗೋದೇ ಇಲ್ಲ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ಇಲ್ಲಿ ಧನ್ರಾಜ್ ಆಟವನ್ನ ಫಿನಿಶ್ ಮಾಡ್ಲೇಬೇಕಾಗಿರೋದು ಅನಿವಾರ್ಯ.
ಸೊ ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಈಗ ದೋಸ್ತನನ್ನ ಗೆಲ್ಲಿಸ್ಬೇಕು ಮತ್ತೆ ತಾನು ಆಡ್ಬೇಕು ಅಂತಂದ್ರೆ ದೋಸ್ತ ಗೆಲ್ಲಲೇಬೇಕು. ಸೊ ಇದು ಯಾವ ರೀತಿ ಅಂತಂದ್ರೆ ಒಂದ್ ರೀತಿ ಅನಿವಾರ್ಯದ ಸಂದರ್ಭ ಇತ್ತು. ಸೊ ಈ ಸಂದರ್ಭದಲ್ಲಿ ಧನ್ರಾಜ್ಗೆ ಸಪೋರ್ಟ್ ಮಾಡ್ತಾ ಇದ್ರು, ಮೋಟಿವೇಟ್ ಮಾಡ್ತಾ ಇದ್ರು, ಮತ್ತೆ ಟ್ರಿಕ್ಗಳನ್ನ ಹೇಳ್ಕೊಡ್ತಾ ಇದ್ರು ಹನುಮಂತ ಲಮಾಣಿ. ಆ ಒಂದು ಸಿಚುವೇಶನ್, ಆ ಒಂದು ಗೇಮನ್ನ ನೀವು ನೋಡಿರ್ತೀರಾ, ಎಷ್ಟು ಚಂದ ಎಷ್ಟು ಸೊಗಸಾಗಿತ್ತು ಅನ್ನೋದು ಗೊತ್ತಿರತ್ತೆ. ಯಾಕೆಂತಂದ್ರೆ ಹನು ಧನು ಅವರಿಬ್ರು ಮಾತಾಡುವಂತಹ ಮಾತಿದೆ ಅಲ್ಲ, ಸೊ ಅದೇ ಸಖತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಬಿಡತ್ತೆ. ಆ ಆಟ ಬಿಟ್ಬಿಡಿ, ಇವರು ಆ ಆಟದಲ್ಲಿ ಇನ್ವಾಲ್ವ್ ಆಗಿರುವಂಥ ಸಂದರ್ಭದಲ್ಲಿ ಅವ್ರ ಮಾತುಗಳಿರುತ್ತಲ್ಲ, ಸೊ ಅದು ಸಖತ್ ಮಜಾ ಕೊಡುತ್ತೆ. ಸೊ ಆ ಸಂದರ್ಭದಲ್ಲಿ ಧನರಾಜ್ ಅವ್ರಿಗೆ ಆ ಚೆಂಡನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿರಲ್ಲ. ಅಂತಂದ್ರೆ ಆ ಮಧ್ಯದ ಒಂದು ಜಾಗಕ್ಕೆ ಆ ಚೆಂಡನ್ನ ತಂದು ನಿಲ್ಲಿಸ್ಬೇಕು, ಪಾರ್ಕ್ ಮಾಡಬೇಕು. ಸೊ ಆ ಒಂದು ಕೆಲಸ, ಆ ಒಂದು ಟಾಸ್ಕ್ ಏನಿತ್ತಲ್ಲ ಅದು ತುಂಬಾ ಕಠಿಣವಾಗೇ ಇತ್ತು. ಸೊ ಅದನ್ನ ಬ್ಯಾಲೆನ್ಸ್ ಮಾಡೋದಷ್ಟು ಈಸಿ ಆದಂಥ ಕೆಲಸ ಆಗಿರಲಿಲ್ಲ. ಸೊ ಆ ಸಂದರ್ಭದಲ್ಲಿ ಧನರಾಜ್ ಅವರು ನರ್ವಸ್ ಆಗ್ತಾ ಇದ್ರು, ಮತ್ತೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಟ್ರಿಕ್ಸ್ಗಳು. ಸೊ ಏನ್ ಮಾಡೋದು ಏನ್ ಮಾಡೋದು ಅಂತಂತ ಯೋಚನೆ ಮಾಡ್ತಿದ್ರು, ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಹನುಮಂತ ಲಮಾಣಿ ಅವರಿಗೆ ಟ್ರಿಕ್ಗಳನ್ನು ಹೇಳ್ಕೊಡ್ತಾ ಇರೋದು, ಮತ್ತೆ ಆ ಟ್ರಿಕ್ಗಳು ವರ್ಕ್ ಆಗದೆ ಇರೋ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕುಣಿದಾಡ್ತಾ ಇರೋಂಥ ಹನುಮಂತನ ನೋಡ್ಬೋದಾಗಿತ್ತು ನೀವು. ಮತ್ತೆ ಆ ಲುಂಗಿ ಹಿಡ್ಕೊಂಡು ಲುಂಗಿ ಎತ್ಕೊಂಡು ಅವರು ದೋಸ್ತ ಅದು ಹಂಗಲ್ಲ ಅದು ಹಿಂಗೆ ಅಂತ ಹೇಳಿ ಅವ್ರಿಗೆ ಹೇಳ್ಕೊಡ್ತಾ ಇರೋದು. ಸೊ ಒಂದು ರೀತಿ ಆ ವೇದಿಕೆಗೆ ಹಬ್ಬದ ಕಳೆನ ಹನುಮಂತ ಲಮಾಣಿ ತಂದಿರಿಸಿದ್ರು ಅಂತಂದ್ರೆ ತಪ್ಪಿಲ್ಲ. ಸೊ ಧನ್ರಾಜ್ ಹಂಗು ಹಿಂಗು ಮಾಡಿ ಆ ಒಂದು ಚೆಂಡನ್ನ ಆ ಮಧ್ಯದ ಸ್ಥಾನಕ್ಕೆ, ಮಧ್ಯದ ಒಂದು ಜಾಗಕ್ಕೆ ಪಾರ್ಕ್ ಮಾಡೇ ಬಿಡ್ತಾರೆ. ಸೊ ಫೈನಲಿ ಅವರು ಆಟದಲ್ಲಿ ಗೆದ್ದು ಬಿಡ್ತಾರೆ. ಸೊ ಇಲ್ಲಿ ಧನ್ರಾಜ್ ಜೊತೆಗೆ ಅಂತಂದ್ರೆ ಇಲ್ಲಿ ಅಪೋಸಿಟ್ ಪಾರ್ಟಿ ಅಂತಂದ್ರೆ ಇಲ್ಲಿ ಹೆಣ್ಮಕ್ಳ ಕಡೆಯಿಂದ ಯಾರು ಆಟಕ್ಕೆ ಬಂದಿದ್ರು ಅಂತಂದ್ರೆ ಕೋಳಿ ರಮ್ಯಾ ಬಂದಿರ್ತಾರೆ. ಸೊ ಕೋಳಿ ರಮ್ಯಾ ಅವರು ಆ ಆಟವನ್ನ ಧನ್ರಾಜ್ಗಿಂತ ಲೇಟಾಗಿ ಫಿನಿಶ್ ಮಾಡ್ತಾರೆ. ಸೊ ಆ ಆಟವನ್ನ ಫಸ್ಟ್ ಫಿನಿಶ್ ಮಾಡಿದ್ದೇ ಧನ್ರಾಜ್ ಅವರಾಗಿರ್ತಾರೆ. ಸೊ ಧನ್ರಾಜ್ ಆಟ ಫಿನಿಶ್ ಮಾಡ್ತಾ ಇದ್ದಂಗೆ ಇಲ್ಲಿ ಹನುಮಂತನಿಗೆ ಖುಷಿ ಆಗ್ಬಿಡತ್ತೆ. ಸೊ ಸ್ಟೇಜ್ ತುಂಬಾ ಎಲ್ಲ ಕುಣಿದಾಡ್ಬಿಡ್ತಾರೆ ಅವರು, ಕುಳಿದು ಕುಣಿದು ಕುಪ್ಪಳಿಸ್ಬಿಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ಆಟ ಆಡ್ಲಿಕ್ಕೆ ಅವಕಾಶ ಸಿಕ್ಕಿರತ್ತೆ, ಪಾಸ ಸಿಕ್ಕಿರತ್ತೆ. ಸೊ ನೆಕ್ಸ್ಟ್ ಸರದಿ ಯಾರ್ದು? ಹನುಮಂತ ಲಮಾಣಿ. ಹನುಮಂತ ಲಮಾಣಿ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಅಂತಂದ್ರೆ ಅದು ಹೆಂಗಿರತ್ತೆ ಅಂದ್ರೆ ಇವರ ಆಟವೂ ಕೂಡ ತುಂಬಾ ಕಠಿಣವಾಗಿರುತ್ತೆ. ಅಂತಂದ್ರೆ ನೋಡಿದಷ್ಟು ಈಸಿ ಅಲ್ಲ ಅದು ಆಟ. ಸೊ ಈಸಿಯಾಗಿ ಆಟ ಆಡ್ಬಿಡ್ಬೋದು ಅನ್ನೋಂಗೂ ಇಲ್ಲ. ಯಾಕಂತಂದ್ರೆ ಅದನ್ನ ಗ್ಯಾಲರಿಯಲ್ಲಿ ಕುತ್ಕೊಂಡು ನೋಡೋರು ಈಸಿ ಅಂತ ಅನ್ಕೊಂಡ್ಬಿಡ್ಬೋದು. ನಾವೆಲ್ಲ ನೋಡ್ತಾ ಇದ್ದಂಗೆ ಅದು ಈಸಿ ಅಂತ ಅನ್ಸುತ್ತೆ, ಬಟ್ ಅದನ್ನ ಆಟ ಆಡುವ ಒಂದು ಸಂದರ್ಭದಲ್ಲೇ ಗೊತ್ತಾಗುತ್ತೆ ಅದು ಎಷ್ಟು ಡಿಫಿಕಲ್ಟ್ ಆಗಿರುತ್ತೆ ಆಟ ಅಂತ ಹೇಳಿ. ಯಾಕಂತಂದ್ರೆ ಚೆಂಡುಗಳು ನಿಮ್ಗೆ ಗೊತ್ತು, ಈ ಹಗುರವಾದಂಥ ಚೆಂಡುಗಳನ್ನು ಈಗ ನಾವು ಎಷ್ಟು ಈಸಿಯಾಗಿ ಬ್ಯಾಲೆನ್ಸ್ ಮಾಡೋಕ್ಕಾಗೋದಿಲ್ಲ. ವೇಗವಾಗಿ ಅವು ಮೂವ್ ಆನ್ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಅವುಗಳ ವೇಗವನ್ನು ಕಂಟ್ರೋಲ್ ಮಾಡೋದು ಮತ್ತು ಅವುಗಳ ವೇಗವನ್ನು ಹೆಚ್ಚು ಮಾಡೋದು. ಸೊ ಈ ಸಂದರ್ಭದಲ್ಲೆಲ್ಲ ಸ್ವಲ್ಪ ತುಂಬಾ ಟೆನ್ಷನ್ ಆಗಿಬಿಡತ್ತೆ, ಹೆಂಗೆ ಏನು ಗೊತ್ತೇ ಆಗೋದಿಲ್ಲ ಆ ಆಟ ಆಡುವಂಥ ಸಂದರ್ಭದಲ್ಲಿ. ಸೊ ಆ ಚೆಂಡನ್ನು ಸರಿಯಾದ ಒಂದು ಕ್ರಮದಲ್ಲಿ ಅದನ್ನು ಓಡಾಡಿಸಿ ಅದನ್ನು ಒಂದು ಸ್ಥಾನದಲ್ಲಿ ತಗ ತೆಗೆದುಕೊಂಡು ಬಂದು ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಬೇಕು. ಅದು ಬಂದು ನೇರವಾಗಿ ಬಂದು ಅದು ಡಬ್ಬಿಯಲ್ಲಿ ಬೀಳಬೇಕು. ಸೊ ಅದು ಬ್ಯಾಲೆನ್ಸ್ ಮಾಡೋ ಚೆಂಡು ಇರುತ್ತಲ್ಲ, ಸೊ ಅದು ಸಖತ್ ಡಿಫಿಕಲ್ಟ್ ಆಗಿರುವಂಥ ಟಾಸ್ಕೇ ಆಗಿರುತ್ತೆ. ಸೊ ಅದನ್ನು ಹನುಮಂತ ಲಮಾಣಿ ಅವರು ಆಟ ಆಡ್ತಾರೆ. ಗಮನಿಸ್ಬೋದು ನೀವು, ಅದು ಲಕ್ಕೀಲಿ ಬಂದು ಡಬ್ಬಿಲಿ ಬಂದು ಆ ಚೆಂಡು ಬೀಳತ್ತೆ. hanumantha lamani ಆ ಒಂದು ಚೆಂಡನ್ನ ಟ್ರಿಕ್ನಿಂದನೇ ಆ ಒಂದು ಡಬ್ಬಿಲಿ ಹಾಕಿರ್ತಾರೆ ಅನ್ನೋದು ಅಲ್ಲಿ ಗಮನ ಸೆಳೆದಿರೋ ವಿಚಾರ. ಸೊ ಹೀಗಾಗಿ ಹನುಮಂತ ಲಮಾನಿಗೆ ಈ ವಾರದ ಪಂಟ್ರು ಅಂತ ಹೇಳಿ ಆ ಬಿರುದನ್ನ ಕೊಟ್ಟಿದ್ದಾರೆ, ಆ ಕಿರೀಟವನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡ್ಬೋದು. ಇನ್ನು ಹೆಣ್ಮಕ್ಳ ಕಡೆಯಿಂದ ಕೋಳಿ ರಮ್ಯಾ ಅವರಿಗೆ ಈ ವಾರದ ಪಂಟರ್ ಅಂತ ಹೇಳಿ ಬಿರುದನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ನೀವು ಗಮನಿಸಬಹುದು, ಕೋಳಿ ರಮ್ಯಾ ಅತ್ಯುತ್ತಮವಾಗಿ ಆಟ ಆಡ್ತಾರೆ, ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಅವರಿಂದನೂ ಕೂಡ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಸಿಗ್ತಾ ಇದೆ ಪಕ್ಕ. ಮಾತು ಕಡಿಮೆ ಆಗಿರ್ಬೋದು, ಬಟ್ ಅವರು ಆಟ ಮತ್ತೆ ಅವರ ಡ್ಯಾನ್ಸ್ ಇದೆಲ್ಲವೂ ಕೂಡ ಅಟ್ರಾಕ್ಷನ್ ಮಾಡುತ್ತೆ, ಜನರ ಗಮನ ಸೆಳೆಯುತ್ತೆ. ಸೊ ನೀವು ಆ ಒಂದು ಲೇಡೀಸ್ ತಂಡದಲ್ಲಿ ನೀವು ಗಮನಿಸ್ಬೋದು, ಯಾರು ಕೂಡ ಅಷ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ಕಾನ್ಫಿಡೆಂಟ್ ಆಗಿ ಆಟ ಆಡ್ಲಿಕ್ಕೆ ಮುಂದಾಗೋದಿಲ್ಲ. ಗಮನಿಸ್ಬೋದು, ಆಟ ಆಡ್ತೀನಿ ಅಂತ ಹೋಗ್ತಾರೆ, ಆಡೋದೇ ಇಲ್ಲ, ಸೋಲನ್ನ ಕಾಣ್ತಾರೆ. ಆದ್ರೆ ಕೋಳಿ ರಮ್ಯಾ ಕಾನ್ಫಿಡೆಂಟ್ ಡಬಲ್ ಆಗೇ ಇರುತ್ತೆ, ಆಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದ್ದೇ ಇರುತ್ತೆ, ಆಡ್ತಾರೆ, ಹೆಂಗಾದ್ರೂ ಮಾಡಿ ಕಾಮಾಗಿ ಅವರು ಆಡ್ತಾರೆ ಮತ್ತು ಸಕ್ಸಸ್ ಕೂಡ ಆಗ್ತಾರೆ. ಸೊ ಈ ವಿಚಾರದಲ್ಲಿ ಈ ಹೆಣ್ಮಕ್ಳ ಕಡೆಯಿಂದ ಕೋಳಿ ರಮ್ಯಾ ಅವರು ಈ ವಾರದ ಪಂಟರ್ ಅನ್ನೋ ಬಿರುದನ್ನ ಪಡೆದಿದ್ದಾರೆ. ನೀವು ಗಮನಿಸಬಹುದು, ಕೋಳಿ ರಮ್ಯಾ ಅವರು ಹಲವು ವರ್ಷಗಳಿಂದ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ರೀತಿಯಾದಂಥ ಆಟಗಳನ್ನ ಆಡೋದು, ಬ್ಯಾಲೆನ್ಸ್ ಮಾಡೋದು, ಸೊ ಈ ಎಲ್ಲ ಆಟಗಳು ಅವ್ರಿಗೆ ಸಲೀಸಾಗಿ ಆಡ್ತಾರೆ. ಯಾಕಂತಂದ್ರೆ ಹಲವು ವರ್ಷಗಳಿಂದ ಅವರು ಈ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಅವರು ರಿಯಾಲಿಟಿ ಶೋಗಳಿಂದನೇ ಗಮನ ಸೆಳೆದಿರುವಂತಹ ಹುಡುಗಿ ಮತ್ತೆ ಅವರು ಫೇಮಸ್ ಆಗಿರುವಂತಹ ಹುಡುಗಿ. ಗೊತ್ತು ನಿಮಗೆ, ಪ್ಯಾಟೆ ಹುಡುಗಿ ಹಳ್ಳಿ ಲೈಫು. ಸೊ ಆ ಒಂದು ಸೀಸನ್ನಲ್ಲಿ, ಆ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚು ಗಮನ ಸೆಳೆದಿರುವಂತಹ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಕೋಳಿ ರಮ್ಯಾನೇ ಆಗಿದ್ರು. ಸೊ ಅವರು ಆ ಒಂದು ಸೀಸನ್ನ, ಆ ಒಂದು ರಿಯಾಲಿಟಿ ಶೋನ ಯಾರೆಲ್ಲ ನೋಡಿರ್ತಾರಲ್ಲ, ಸೊ ಅವರಿಗೆ ನಾವು ಕೋಳಿ ರಮ್ಯಾ ಅವರ ಆಟ ಮತ್ತು ಅವರ ಡ್ಯಾನ್ಸ್ ಬಗ್ಗೆ ಹೇಳೋ ಹಂಗೆ ಇಲ್ಲ. ಯಾಕೆಂತಂದ್ರೆ ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿರುತ್ತೆ. ನೀವು ಕೂಡ ಯಾರಾದರೂ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಕಾರ್ಯಕ್ರಮವನ್ನ ನೋಡಿದ್ರೆ, ಕೋಳಿ ರಮ್ಯಾ ಅವರ ಆಟಗಳನ್ನ ನೋಡಿದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಬೋದು. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಈ ಕಾರ್ಯಕ್ರಮದಲ್ಲೂ ಕೂಡ ಕೋಳಿ ರಮ್ಯಾ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದು ಮತ್ತದೇ ಆಟಗಳನ್ನ ಆಡ್ತಾ ಇದ್ದಾರಲ್ಲ. ಸೊ ಈಗ ಕೋಳಿ ರಮ್ಯಾನ ಇಷ್ಟಪಡುವಂತ ಜನರಿಗೆ ಅದು ಒಂದು ರೀತಿ ಖುಷಿ, ಮತ್ತೊಂದಿಷ್ಟು ಎಂಟರ್ಟೈನ್ಮೆಂಟ್ ಅವರಿಂದನೂ ಕೂಡ ಸಿಗ್ತಾ ಇದೆ. ಸೊ ನೀವು ಗಮನಿಸ್ಬೋದು, ಹೆಣ್ಮಕ್ಳ ಕಡೆಯಿಂದ ಒಂದು ಸ್ವಲ್ಪ ಸ್ಟ್ರಾಂಗ್, ಚೆನ್ನಾಗಿ ಆಟ ಆಡೋರು, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡೋರು ಅಂತಂದ್ರೆ ಸದ್ಯಕ್ಕೆ ಕೋಳಿ ರಮ್ಯಾನೇ ಅಂತ ಅನ್ಬೋದು. ಕೋಳಿ ರಮ್ಯಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಈಗ ನಿಮಗೆ ಲೇಡೀಸ್ ತಂಡದಲ್ಲಿ ಕೋಳಿ ರಮ್ಯಾ ಅವರಿಗೆ ಪಂಟರ್ ಅಂತ ಹೇಳಿ, ವಾರದ ಪಂಟರ್ ಅಂತ ಹೇಳಿ ಈ ಬಿರುದು ಕೊಟ್ಟಿದ್ದಾರಲ್ಲ, ಸೊ ಇದು ನಿಮಗೆ ಓಕೆನಾ? ಇದ್ರ ಬಗ್ಗೆ ನೀವೇನು ಅನಿಸುತ್ತೆ, ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ hanumantha lamani ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಕಮ್ ಬ್ಯಾಕ್ ಮಾಡಿರೋ ಕುರಿತಾಗಿ ನಿಮ್ಗೆ ಏನು ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.